ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಂದರೆ ನನಗೆ ನಿನ್ನೆಯಿಂದ ಸ್ವಲ್ಪ ಹುಷಾರಿರಲಿಲ್ಲ. ಅಂದರೆ ಏನಕ್ಕೂ ಗೊತ್ತಿಲ್ಲ, ಇವಾಗ ನನಗೆ ಚಿಕ್ಕ ವಯಸ್ಸಿಂದನೂ ಇಲ್ಲ, ಇವಾಗ ರೀಸೆಂಟಾಗಿ ಅಲರ್ಜಿ ಥರ ಆಗ್ತಾಯಿತ್ತು. ಅದು ಬರೋದು ಮಾರ್ನಿಂಗು, ಮಧ್ಯಾಹ್ನ ಅಷ್ಟರಲ್ಲೂ ಹೋಗೋದು, ಈ ಥರ ಆಗ್ತಾಯಿತ್ತು. ಸರಿ ಅಂತೇಳಿ ನೆನ್ನೆ ಸ್ಕಿನ್ ಡಾಕ್ಟ್ರಿಗೆ ತೋರಿಸೋಣ ಅಂತೇಳಿ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿದ್ದೋ. ಅಲ್ಲಿ ಹೋದ್ಮೇಲೆ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ, ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರು ಅಂದರೆ ನನಗಂತೂ ನಿಜವಾಗ್ಲೂ ಫುಲ್ ಖುಷಿಯಾಗೋಯಿತು. ಫಸ್ಟು ಹೇಳಿದೆ ನಾನು ಈ ರೀತಿ ಆಗ್ತಿದೆ ಅಂತ. ಅವಾಗ ಅವ್ರು ಹೇಳಿದ್ರು ಈ ರೀತಿ ಇನ್ಫೆಕ್ಷನ್ ಆದರೆ ಈ ರೀತಿ ಆಗುತ್ತೆ ಅಂತ. ಆಮೇಲೆ ಅವ್ರು ಹೇಳಿದ್ರು 20 ದಿನ ಮಾತ್ರೆ ತಗೋ, ಕಮ್ಮಿ ಆದರೂ ಪರವಾಗಿಲ್ಲ, ನೀನು 20 ಡೇಸ್ ತಗೊಳ್ಳೇಬೇಕು ಅಂತೇಳಿ ಸೋಪು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಅದಾದಮೇಲೆ ಏನಾರು ಕಮ್ಮಿ ಆಗಲಿಲ್ಲ ಅಂತ ಅಂದರೆ ನೀನು ಸ್ಕ್ಯಾನಿಂಗ್ ಅಂದರೆ ಮಾಮೂಲಿ ಬ್ಲಡ್ ಚೆಕಪ್ಪು, ಸ್ಕ್ಯಾನಿಂಗ್ ಈ ರೀತಿ ಮಾಡಿಸ್ವಿ ಅಂತೇಳಿ ಅದನ್ನು ಸಹ ಬರೆದು ಕೊಟ್ಟರು. ಇದನ್ನೆಲ್ಲ ಮಾಡಿಸ್ಕೊಂಡು 20 ದಿನ ಆದಮೇಲೆ 90% ಕ್ಲಿಯರ್ ಆಗುತ್ತೆ. 20 ದಿನ ಆದಮೇಲೆ ಮತ್ತೆ ನಿನಗೇನಾದರೂ ಬಂತು ಅಂದರೆ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲೆಲ್ಲ ತುಂಬ ರಶ್ ಇದ್ದರು. ನಾನು ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ 6:30 6:45 ಹತ್ತತ್ರ ಆಗಿತ್ತು. ಆಮೇಲೆ ಅಣ್ಣ ಸರಿ ಅಂತೇಳಿ, ನನಗೆ ಗೊತ್ತಿಲ್ಲ ಅವನು ನನ್ನ ಮೈಸೂರು ಕರ್ಕೊಂಡು ಹೋಗ್ತಾನೆ ಲೈಟಿಂಗ್ಸ್ ನೋಡೋಕ್ಕೆ ಅಂತ. ನೀವು ನಂಬೋದಿಲ್ಲ ನಾನು ಹೇಳಿದ್ರೆ, ಇದೇ ಫಸ್ಟ್ ಟೈಮ್ ನಾನು ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಹೋಗ್ತಾ ಇದ್ದಿದ್ದು. ಏನಕ್ಕಂದ್ರೆ ಅವಾಗ ಯಾರೂ ಕರ್ಕೊಂಡೋಗೋರು ಇರಲಿಲ್ಲ. ಸರಿ ಅಂದ್ಬಿಟ್ಟು ಇವನು ಗಾಡಿನ ಸಿಟಿ ಕಡೆಗೆ ತಿರುಗಿಸ್ತಾ, ನಾನು ಏನಕ್ಕೆ ಅಂದೆ, ಏನೋ ಕೆಲಸ ಐತೆ ಅಂತ ಹೇಳ್ದ. ಆಮೇಲೆ ಹೋಗ್ತಾ ಹೋಗ್ತಾ ಒಬ್ಬರು ಕಾಲ್ ಮಾಡ್ದೆ, ಎಷ್ಟು ಗಂಟೆಗೆ ಲೈಟಿಂಗ್ಸು ಅಂತ, 7 ಗಂಟೆಗೆ ಅಂತ ಅಂದರು. ಓ, ಅವಾಗ ಅಂದ್ಕೊಂಡೆ ನಾನು ಇದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಲೈಟಿಂಗ್ಸ್ ನೋಡೋಕ್ಕೆ ಅಂತ. ನನಗಂತೂ ಫುಲ್ ಖುಷಿ ಆಗೋಯ್ತು. ಸರಿ ಅಂತೇಳಿ ಹೋದೋ. ಹೋಗ್ತಾ ಹೋಗ್ತಾ ಫುಲ್ ರಶ್ಶು, ಏನು ಟ್ರಾಫಿಕ್ಕು ಅಂತೀರಾ, ಟ್ರಾಫಿಕಲ್ಲೇ ಸುಮಾರು ಅರ್ಧ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗೋಗೈತೆ. ಮನೆಗೆ ಬರೋಷ್ಟರಲ್ಲಿ 8, 8:30, 8 ಗಂಟೆನೋ ಆಗಿತ್ತು ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ನಾವು ಲೈಟಿಂಗ್ಸ್ ನೋಡೋಕೆ ಹೋದೋ, ಬಟ್ ಇಳಿದ್ಬಿಟ್ಟು ಎಲ್ಲೂ ನೋಡಲಿಲ್ಲ. ಹಂಗೆ ಬೈಕಲ್ಲಿ ಒಂದು ರೌಂಡ್ ಸಿಟಿನ ಸುತ್ಕೊಂಡು ಹಂಗೆ ಬಂದು, ಅದು ವೀಡಿಯೋ ಕಂಟಿನ್ಯೂ ಆಗುತ್ತೆ ಮುಂದೆ ಲೈಟಿಂಗ್ಸ್ದೆಲ್ಲ. ಸರಿ ಅಂತೇಳಿ ಬೇಗ ಬಂದ್ಬಿಟ್ಟು, ಮಳೆ ಬರೋ ಥರ ಬೇರೆ ಇತ್ತು, ಮಿಂಚುತ್ತಾ ಇತ್ತು. ಇನ್ನು ಅಪ್ಪಿ ಬೇರೆ ಮನೇಲೇ ಬಿಟ್ಬಿಟ್ಟು ಹೊರ್ಟೋಗಿದ್ವಲ್ಲ, ಅವ್ನು ಬೇರೆ ಫೋನ್ ಮಾಡ್ತಾನೆ ಇದ್ದ, ಮಾವ ಬೇಗ ನಮ್ಮ ಅಮ್ಮನ ಕರ್ಕೊಂಡು ಬಾ, ನಮ್ಮ ಅಮ್ಮನ ಕರ್ಕೊಂಡು ಬಾ ಅಂತ. ಸರಿ ಅಂತೇಳಿ ಇನ್ನು ಹೊರಗಡೆ ಏನು ಫುಡ್ ತಿನ್ನೋಕೆ, ಯಾಕಂದರೆ ಇವಾಗಲೇ ಸ್ಕಿನ್ ಅಲರ್ಜಿ ಆಗಿದೆ, ಮತ್ತೆ ತಿಂದ್ಬಿಟ್ಟು ಇನ್ನೇನಾದರೂ ಆಗ್ಬಿಡುತ್ತೆ ಅಂತೇಳಿ ಏನೂ ತಿನ್ನೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಒಂದು ರೌಂಡ್ ಬೈಕಲ್ಲಿ ಲೈಟಿಂಗ್ಸ್ ನೋಡ್ಕೊಂಡು ಬಂದ್ಬಿಟ್ಟು, ಸಿಕ್ಕಾಪಟ್ಟೆ ಜನ ಯಪ್ಪ ನಿಜವಾಗ್ಲೂ. ಅಲ್ಲಿ ನಾವೇನಾದರೂ ಬೈಕ್ ನಿಲ್ಲಿಸಿ ಲೈಟಿಂಗ್ಸ್ ನೋಡೋಕ್ಕೆ ಹೋಗಿದ್ರೆ ಮನೆಗೆ ಬರೋಷ್ಟರಲ್ಲಿ 10-11 ಗಂಟೆನೋ ಆಗೋಗ್ತಿತ್ತು. ಬೇಡ ಅಂತೇಳಿ ನಾವು ವಾಪಸ್ ಬಂದ್ಬಿಟ್ಟು, ಬಂದಮೇಲೆ ಅಪ್ಪಿ ನನಗೆ ಯಾವ ರೀತಿ ಅಂದರೆ ಹೆಂಗೆ ಹೇಳೋದು, ಯಾವ ರೀತಿ ಪ್ರೀತಿ ತೋರಿಸ್ತಾ ಗೊತ್ತಾ ಅವ್ನು ನನಗೆ. ಅಮ್ಮ ಟ್ಯಾಬ್ಲೆಟ್ ನುಂಗ್ತೀರಾ, ಬಿಸಿನೀರು ಬೇಕಾ, ಊಟ ಮಾಡಿದ್ರಾ ಅಂತೆಲ್ಲ ಊಟ ಎಲ್ಲ ತಿನ್ನಿಸಿದ್ದಾನೆ. ಆ ವಿಡಿಯೋ ಎಲ್ಲ ಕಂಟಿನ್ಯೂ ಆಗುತ್ತೆ ನೋಡಿ. ಬಂದ ನೋಡಿ ಇಲ್ಲೇ. ಏನಪ್ಪಿ
ಏನ್ ಮಾಡ್ತಿದಿ?
ಹಾಂ, ಬೈಲಿ
ಏನ್ ಮಾಡ್ತಿದ್ದೆ?
ಕಿರ್ಚಬೇಡ, ಬೈಲಿ ವಿಡಿಯೋ ಮಾಡ್ತಾಯಿದ್ದೀನಿ.
ಮಮ್ಮಿ.
ಏನು?
ಚೇಪಿ ಅಬೇತೀನು ಇದು.
ಶಿಲ್ಪಿ. ಹಾಂ ಸರಿ ಆಯಿತು, ಹಾಯ್ ಮಾಡು. ಊಟ ಆಯ್ತಾ ಎಲ್ರದನು?
ಇದು ಪೆಟ್ಟಿಯು.
ಹಾಂ, ಊಟ ಆಯ್ತಾ ಎಲ್ರದನು?
ಎಲ್ಲಿ ಊಟಾಯ್ತಾ ಇದು?
ನೋಡಿ ರೌಡ್, ನಾನು ಟೀ ಶರ್ಟ್ ಇಕ್ಕಿದ್ದೀನಿ ಸ್ನಾನ ಮಾಡಿಸಿ, ಅದ್ರ ಮೇಲ್ಗಡೆ ಈ ರೀತಿ ರೌಡಿ ಥರ ಚಿಕ್ಕದು ಒಂದು ಚಿಕ್ಕ ಪಾಪು ಇದ್ದಾಗ ಈ ಶರ್ಟ್ ತಗೊಂಡಿದ್ದು, ಇದನ್ನು ಹಾಕೊಂಡಿದ್ದಾನೆ ನೋಡಿ. ರೌಡಿ ನಾನಿನ ಹಿಂಗನ್ನು ನಾನು ರೌಡಿಯನು?
ನೋಡಿ.
ನಾನು ರೌಡಿ.
ನೋಡಿ ನೋಡಿ ನೋಡಿ.
ಸರಿ ಆಯ್ತು, ವಿಡಿಯೋ ಮಾಡ್ತಾ ಇದ್ದೀನಿ, ಈಗ ಹೋಗಿ ಆಚೆ ಆಟ ಆಡ್ಕೊಳ್ಳಿ.
ನೋಡಿ.
ಹ್ಞೂ
ಚೇತಿ ಇದು.
ಅಪ್ಪಿ ಬಿಡು, ಬಾಗ್ಲು ಹಚ್ಕೊಂಡು ಹೋಗು, ಅಮ್ಮ ವಿಡಿಯೋ ಮಾಡ್ತೈತೆ ತಾನೆ. ಎಲ್ಲಿಗೆ ಸ್ಟಾಪ್ ಮಾಡಿದೆ ನಾನು? ಯಾವಾಗಲೂ ಅಷ್ಟೇ, ನಾನು ವೀಡಿಯೋ ಮಾಡುವಾಗ ಇವ್ನು ಹಿಂಗೆ ಮಧ್ಯ ಮಧ್ಯೆ ಬಂದು ನಂಗೆ ಟಾರ್ಚರ್ ಕೊಡ್ತಾನೆ ಇರ್ತಾನೆ, ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ.
ಮಮ್ಮಿ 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 ಮಮ್ಮಿ, ಫೋನ್ ತರ ನೋಡ್ಬೇಕು.
ಹಾಂ ಹಾಂ, ನಾನು ಕೊಡ್ತೀನಿ, ಇವಾಗ ಬಿಡು, ಬೇಲ್ ಬಿಡಪ್ಪ. ಹಾಂ ಸರಿ ಆಯಿತು. ಸೊ ಇವಾಗ ಲೈಟಿಂಗ್ಸ್ ಎಲ್ಲ ವೀಡಿಯೋ ಕಂಟಿನ್ಯೂ ಆಗುತ್ತೆ, ವೀಡಿಯೋನ ನೋಡಿ. ಹಾಗೆ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ. ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನು ಅಣ್ಣ ಸಿಟಿಗೆ ಹೊರಟು ಹೋಗ್ತಾ ಹೋಗ್ತಾ ಒಂದು ತಾವು ಟ್ರಾಫಿಕ್ ಜಾಮ್ ಆಯಿತು ನೋಡಿ. ಎಷ್ಟು ಟ್ರಾಫಿಕ್ಕು ಅಂತೀರಾ, 4 road. First half an hour right side ಯಾರಿರ್ತಾರೆ ಕಾಲು ಗಂಟೆ ಟೈಮು, 15 ನಿಮಿಷ ಅವ್ರನ್ನ ಕಳಿಸ್ತಾರೆ. ನೆಕ್ಸ್ಟು ಲೆಫ್ಟ್ ಸೈಡ್ ಹೋಗೋರನ್ನ ಕಳಿಸ್ತಾರೆ, ಆಮೇಲೆ ಸ್ಟ್ರೈಟು ಮತ್ತು ಆಪೋಸಿಟ್ ಬರ್ತಾರಲ್ಲ ಅವ್ರು ಬೇರೆ. ಎಷ್ಟು ಟ್ರಾಫಿಕ್ಕು ಅಂತೀರಾ, ಕಾಲು ಕಾಲು ಗಂಟೆ ಅಂದರೆ ಅಲ್ಲೇ ಸುಮಾರು ಟೈಮ್ ಆಗೋಯ್ತು ನಮಗೆ. ಸರಿ ಅಂತೇಳಿ ಫಸ್ಟು ಲೆಫ್ಟ್ ಇರೋರನ್ನ ಬಿಟ್ಟು ನೆಕ್ಸ್ಟು ನಮ್ಮನ್ನು ಬಿಟ್ಬಿಟ್ರು. ಇಲ್ಲ ಅಂದಿದ್ರೆ ನಾವು ಮನೆಗೆ ಬರೋದು ತುಂಬ ಲೇಟ್ ಆಗ್ತಿತ್ತು. ಹೋಗ್ತಾ ಹೋಗ್ತಾ ಎಲ್ಲ ಕಡೆಯೂ ಹಿಂಗೆ ಹೆವಿ ಟ್ರಾಫಿಕ್ಕು, ಎಷ್ಟು ಟ್ರಾಫಿಕ್ ಅಂತೀರಾ. ನನಗಂತೂ ನಿಜವಾಗ್ಲೂ ಭಯ ಆಗ್ತಿತ್ತು, ಎಲ್ಲೆಲ್ಲೋ ಬಂದ್ನಲ್ಲಪ್ಪ ಅಂತ ಅನ್ನಿಸ್ತಿತ್ತು. ಏನಕ್ಕಂದ್ರೆ ಮಧ್ಯ ಮಧ್ಯದಲ್ಲೇ ಬರ್ತಾಯಿದ್ದವು ಬೈಕ್ಗಳೆಲ್ಲ. ನನಗೆ ಬೈಕ್ ಓಡ್ಸೋಕ್ಕೆ ಬರುತ್ತೆ, ಬಟ್ ಇಷ್ಟೊಂದು ಟ್ರಾಫಿಕ್ ಮಧ್ಯೆಲ್ಲ ನಾನು ಓಡಿಸೋದೇ ಇಲ್ಲ, ಸಿಕ್ಕಾಪಟ್ಟೆ ಭಯ ಆಗುತ್ತೆ ನನಗೆ. ಆಮೇಲೆ ಹೋಗ್ತಾ ಹೋಗ್ತಾ ಅಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಫೋಟೋಸ್ ಎಲ್ಲ ಹಾಕಿ ಅವರು ಏನೇನು ನಮಗೆ ಯೋಜನೆಗಳು ಫ್ರೀಯಾಗಿ ಬಿಟ್ಟಿದ್ದಾರೆ ಅದನ್ನೆಲ್ಲ ಲೈಟಿಂಗ್ಸಲ್ಲಿ ಮಾಡಿದರು. ಹೆಂಗೆ ಮಾಡಿದ್ರು ಅನ್ನೋದೇ ಯೋಚನೆ ನನಗೆ. ಇಷ್ಟು ಚೆನ್ನಾಗಿ ಮಾಡಿದರು ಅಂತ. ಅವ್ರದ್ದು ಭಾಗ್ಯ ಜ್ಯೋತಿ ಇದು ಫ್ರೀ ಕೊಟ್ಟಿದ್ದಾರಲ್ಲ ಅದು, ಮತ್ತು ಗೃಹಲಕ್ಷ್ಮಿದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ಫ್ರೀ ಅಕ್ಕಿ ಕೊಡ್ತಾರಲ್ಲ ಅದು ಎಲ್ಲ ಮಾಡಿದರು. ಅದೆಲ್ಲ ಒಂಥರ ನನಗೆ ಖುಷಿ ಆಯಿತು ನೋಡಿ. ಅದು ನನಗೆ ಅನ್ನಿಸ್ತಾಯಿತ್ತು ಈ ಲೈಟಿಂಗ್ಸಲ್ಲಿ ಈ ಥರ ಎಲ್ಲ ಮಾಡ್ಬೋದಾ ಅಂತ. ಆಮೇಲೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದರು ಅಂತ ಅಂತೀರಾ. ನಿಜವಾಗ್ಲೂ ತುಂಬ ವರ್ಕ್ ಮಾಡಿದ್ದಾರೆ. ಅಂದರೆ ಏನಕ್ಕೆ ಅಂದರೆ ಒಂದು ಕಡೆ ಅಲ್ಲ, ಇಡೀ ಫುಲ್ ಸಿಟಿ ಹೂಟಗಳ್ಳಿ ಹತ್ತತ್ರ ಅಲ್ಲಿಂದ ಹಿಡಿದು ಫುಲ್ ಸಿಟಿ ಒಳಗಡೆ ಎಲ್ಲ ಯಾವ ರೀತಿ ಡೆಕೋರೇಷನ್ ಮಾಡಿದರು ಅಂದರೆ ಒಂದು ಸೈಡು ಒಂಥರ ಲೈಟಿಂಗ್ಸ್ ಮಾಡಿದ್ರೆ ಇನ್ನೊಂದು ಸೈಡ್ ಇನ್ನೊಂದು ಥರ ಇರ್ತಾಯಿತ್ತು. ಅದರಲ್ಲೂ ನೈಟ್ ಟೈಮಲ್ಲಿ ಏನು ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂದರೆ ನೋಡೋಕ್ಕೆ ಚೆನ್ನಾಗಿತ್ತು. ಬಟ್ ಹೆವಿ ರಶ್ಶು, ನೋಡೋಕ್ಕಾಗಲ್ಲ. ಅಂದರೆ ಅದಕ್ಕೆ ಅಂತಲೇ ಫ್ರೀಯಾಗಿ ಹೋಗಿ ನೋಡ್ಕೊಂಡು ಬರಬೇಕು. ಲೇಟ್ ಆದರೂ ಪರವಾಗಿಲ್ಲ, 11 ಗಂಟೆ ಆದರೂ ಪರವಾಗಿಲ್ಲ, ಮನೆಗೆ ನಾವು ನೋಡ್ಕೊಂಡು ಬರಬೇಕು ಅಂದ್ಕೊಂಡು ಹೋದರೆ ನೋಡ್ಕೊಂಡು ಬರ್ಬೋದು. ಇಲ್ಲ ನಮ್ಮ ಥರ ಈ ರೀತಿ ಹೋದರೆ 10 ನಿಮಿಷ ಕೂಡ ನೋಡೋಕ್ಕಾಗಲ್ಲ, ವಾಪಸ್ ಬಂದುಬಿಡ್ಬೇಕಾಗುತ್ತೆ, ಅಷ್ಟು ರಶ್ ಇರುತ್ತೆ. ಅದರಲ್ಲೂ ಈ ಜಟ್ಕಾ ಗಾಡಿಗಳಲ್ಲಿ ನೋಡಬೇಕು, ಇನ್ನೂ ಸಖತ್ತಾಗಿರುತ್ತೆ. ಎಲ್ಲ ಜಾಸ್ತಿ ಅದರಲ್ಲೇ ಹೋಗ್ತಾಯಿದ್ರು. ನಾನು ನೋಡ್ತಾಯಿದ್ದೆ, ಅವರು ಹಿಂದೆ ಹಿಂದೆ ಬರುವಾಗ ಸ್ವಲ್ಪ ಬೇಗ ಹೋಗಿ, ಅದು ಕುದುರೆ ಅಲ್ವಾ, ಸ್ವಲ್ಪ ಮುಂದೆ ಬೇಗ ಹೋಗಿ ಬೇಗ ಹೋಗಿ ಅಂತಲೇ ಇದ್ದರು. ಸರಿ ಅಂತೇಳಿ ಹೋದೋ. ನಾವಂತೂ ಬೈಕ್ನ ಎಲ್ಲೂ ನಿಲ್ಲಿಸಲೇ ಇಲ್ಲ, ಎಲ್ಲ ಕಡೆ ಫುಲ್ ಪೊಲೀಸವರೇ, ಮುಂದೆ ಹೋಗಿ ಮುಂದೆ ಹೋಗಿ, ಫೋಟೋಸ್ ಹೊಡ್ಕೋಬೇಡಿ, ಮುಂದೆ ಹೋಗಿ ಮುಂದೆ ಹೋಗಿ, ಮುಂದೆ ಹೋಗಿ ಹೊಡ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಅವರಂತೂ ಫುಲ್ ಮೈಕಲ್ಲೇ ಅನೌನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವೈಟ್ ಜೀಪವರು ಹಿಂದೆ ಹೋಗಿ, ಬ್ಲೂ ಕಲರ್ ಬೈಕವರು ಮುಂದೆ ಬನ್ನಿ, ಈ ಸೈಡ್ ಬನ್ನಿ, ಫೋಟೋ ಹೊಡ್ತಾ ನಿಂತ್ಕೋಬೇಡಿ, ತಗೊಂಡು ಬೇಗ ಬೇಗ ಹೋಗ್ಬೇಕು ಹೋಗ್ಬೇಕು, ಯಾರೂ ನಿಂತ್ಕೊಳ್ಳೋಂಗಿಲ್ಲ ಅಂತ ಫುಲ್ ಪೊಲೀಸು. ಈ ಟೈಮಲ್ಲಿ ಪೊಲೀಸವ್ರಿಗೆ ಫುಲ್ ಕೆಲಸ ಅಂತ ಅನಿಸುತ್ತೆ ಪಾಪ. ಅವ್ರು 11 ಗಂಟೆ 12 ಗಂಟೆ ಗಂಟನೂ ಕೆಲಸ ಮಾಡ್ತಾರೇನೋ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಸರಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತಲೇ ಇದ್ದರು. ನಾವು ಮುಂದೆ ಹೋಗ್ತಾನೇ ಇದ್ದೋ. ನಾನಂತೂ ಮೊಬೈಲ್ ಬೇರೆ ತಗೊಂಡೋಗಿರಲಿಲ್ಲ, ಅಣ್ಣನ ಫೋನಲ್ಲೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನಕ್ಕಂದರೆ ನಂಗೆ ಗೊತ್ತೇ ಇಲ್ಲ ಅವನು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ನಾನು ಅಷ್ಟು ಚೆನ್ನಾಗಿ ಕೂಡ ರೆಡಿಯಾಗಿಲ್ಲ, ಹಾಸ್ಪಿಟ್ಲಿಗೆ ಅಲ್ವಾ ಅಂತೇಳಿ ಸುಮ್ಮನೆ ಮನೆ ಹತ್ರ ಯೂಸ್ ಮಾಡೋ ಡ್ರೆಸ್ನೇ ನಾನು ಹಾಕೊಂಡು ಹೊರ್ಟೋಗಿದ್ದೆ. ಇನ್ನೇನು ನಾನು ಮೇಕಪ್ ಕೂಡ ಮಾಡಿರಲಿಲ್ಲ. ಅದೆಲ್ಲ ಮಾಡಿದರೆ ಮೋಸ್ಟ್ಲಿ ನಾನು ವೀಡಿಯೋದಲ್ಲಿ ಜಾಸ್ತಿ ಬರ್ತಿದ್ದೆ ಅಂತ ಅನ್ನಿಸ್ತಿದ್ದೇನೋ, ನನಗೆ ಗೊತ್ತಿಲ್ಲ ಅವ್ನು ಕರ್ಕೊಂಡು ಹೋಗ್ತಾನೆ ಅಂತ ಸಡನ್ನಾಗಿ ಕರ್ಕೊಂಡೋದ. ಸೊ ಇದೆಲ್ಲ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ಇದೆಲ್ಲ ನಾನು ಫಸ್ಟ್ ಟೈಮು ನೋಡ್ತಾ ಇರೋದು. ವೀಡಿಯೋಗೋಸ್ಕರ ಏನು ಸುಳ್ಳು ಹೇಳ್ತಲ್ಲ, ನಾನಿರೋದು ಹಳ್ಳೀಲಿ. ಸೊ ಯಾರೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ನಮ್ಮನ್ನಾಗ. ಇವತ್ತೇನೋ ಅಣ್ಣ ಸರ್ಪ್ರೈಸಾಗಿ ಕರ್ಕೊಂಡೋದ. ಅಂದರೆ ನಮಗೇನು ಗೊತ್ತಾ, ಮಾರ್ನಿಂಗ್ ಆದರೆ ಹೋಗಿ ಬಂದ್ಬಿಡ್ಬೋದು, ನೈಟು 10 ಗಂಟೆ ಈಗ 11 ಗಂಟೆ ಆದರೆ ಹುಡುಗಿರ್ನ ಕಳ್ಸೋದಿಲ್ಲ. ಮನೇಲಿ ಯಾರಾದರೂ ಜೊತೇಲಿ ಕರ್ಕೊಂಡೋದ್ರೆ ಕರ್ಕೊಂಡೋಗ್ತಾರೆ, ನಮ್ಮನೆ ಕರ್ಕೊಂಡೋಗೋ ಅಂಥವ್ರು ಯಾರೂ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಟ್ರಾಫಿಕ್ಕು ಅಂದರೆ. ನಾನು ಹೇಳಿದ್ನಲ್ಲ ಆವಾಗಲೇ ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಬೈಕ್ಗಳು ಪಕ್ಕ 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 ಪಕ್ಕನೇ ಬರ್ತಾಯಿದ್ದು, ನನಗೆ ಬೇರೆ ಭಯ. ಬೈಕ್ನ ಒಂದು ಕೈಲಿ ಹಿಂಗೆ ಬಿಗಿಯಾಗಿ ಇಟ್ಕೊಬಿಟ್ಟಿದ್ದೀನಿ. ಆಮೇಲೆ ಸರಿ ಅಂತ ಹೇಳಿ ಮುಂದೆ ಮುಂದೆ ಹೋಗ್ತಾನೆ ಇದ್ದ ಅಣ್ಣ. ಕಾರಲ್ಲಿ ಹೋಗೋದ್ಕಿಂತ ಬೈಕಲ್ಲಿ ಲೈಟಿಂಗ್ಸ್ ನೋಡಿದ್ರೆ ಸಖತ್ತಾಗಿರುತ್ತೆ. ಆಮೇಲೆ ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಲೈಟಿಂಗ್ಸ್ಗೆ ಬ್ಲರ್ರಾಗೇ ಕಾಣಿಸ್ತಾ ಇತ್ತು ಮೊಬೈಲಲ್ಲಿ ಸ್ವಲ್ಪ ಸ್ವಲ್ಪ. ಒಂದು ಕಡೆ ಬೇಜಾರಾಗ್ತಿತ್ತು, ಅಪ್ಪಿನ ಬಿಟ್ಟು ಬಂದಿದ್ನಲ್ಲ ಅಂತ. ಅಪ್ಪಿನ ಏನಾರು ಕರ್ಕೊಂಡೋಗಿದ್ರೆ ಇನ್ನೂ ಫುಲ್ ಖುಷಿಯಾಗ್ಬಿಡ್ತಿತ್ತು. ಅವನಿಗೆ ಈ ಥರ ಲೈಟಿಂಗ್ಸ್ ನೋಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಿಂಗೆ ಒಂದು ಸಲ ನಾವು ಚರ್ಚಿಗೆ ಕರ್ಕೊಂಡೋಗಿದ್ದೋ ಅವನ್ನ. ಅವಾಗ ಅವನು ಆ ಲೈಟೆಲ್ಲ ನೋಡ್ಬಿಟ್ಟು, ಅಮ್ಮ ಪಿಣಿ ಪಿಣಿ ಲೈಟು, ಪಿಣಿ ಪಿಣಿ ಲೈಟು ಅಂತ ಹೇಳ್ತಾ ಇದ್ದ. ನಾನು ಅಂದರೆ ನಂಗೆ ಗೊತ್ತಿರಲಿಲ್ಲ ಅವನು ನನ್ನನ್ನು ಈ ರೀತಿ ಸಡನ್ನಾಗಿ ಕರ್ಕೊಂಡು ಹೋಗ್ತಾನೆ ಅಂತ. ನಾನು ಅಪ್ಪಿ ಬೇರೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ನಲ್ಲ, ಅವ್ನು ಬೇರೆ ಫೋನ್ ಮಾಡ್ತಾಯಿದ್ದ. ಸರಿ ಅಂತೇಳಿ ನಾವು ಬೈಕ್ನ ಎಲ್ಲೂ ನಿಲ್ಲಿಸ್ಲಿಲ್ಲ, ಸಿಕ್ಕಾಪಟ್ಟೆ ಜನ. ಅದು ನಾವು ಎಷ್ಟು ಬೇಗ ಹೋಗಿದ್ದೋ, 7 ಗಂಟೆ ಅಷ್ಟರಲ್ಲೆಲ್ಲ ಸಿಟಿಲಿದ್ದೋ, ಆದರೂ ಎಷ್ಟೊಂದು ಜನ ಅಂತ ಹೇಳ್ತೀರಾ ಯಪ್ಪ, ಹೆವಿ ಟ್ರಾಫಿಕ್ಕು. ಅರಮನೆ ಹತ್ರ ಅಂತೂ ಸ್ವಲ್ಪನೂ ಪ್ಲೇಸ್ ಇರಲಿಲ್ಲ, ಫುಲ್ ಎಲ್ಲ ಸಿಕ್ಕಾಪಟ್ಟೆ ಜನ, ಅಷ್ಟೊಂದು ಜನ ಇದ್ದರು. ಸರಿ ಅಂತೇಳಿ ಈ ಲೈಟಿಂಗ್ಸ್ ನೋಡ್ತಾ ಇದ್ದರೆ ಏನು ಚೆನ್ನಾಗಿತ್ತು ಅಂದರೆ, ಒಂದು ಕಡೆ ಇದ್ದದ್ದು ಲೈಟಿಂಗ್ಸ್ ಇನ್ನೊಂದು ಕಡೆ ಇಲ್ಲ. ಈಗ ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಅದೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಲ್ಲಿಗಾದರೂ ಬೈಕ್ ನಿಲ್ಲಿಸ್ಬಿಟ್ಟು ಹೋಗೋಣ ಅಂದರೆ ಅಲ್ಲೂ ಫುಲ್ ಜನ. ಸರಿ ಅಂತೇಳಿ ಇನ್ನು ಬೇಡ, ಟೈಮ್ ಆಗುತ್ತೆ, ಇನ್ನು ಅಪ್ಪಿ ಬೇರೆ ಬಿಟ್ಬಿಟ್ಟು ಬಂದೀವಲ್ಲ ಅಂತೇಳಿ ಬಂದ್ಬಿಟ್ಟು ನನ್ನ ತಂಗಿ ಫೋನ್ ಮಾಡಿದ್ಲು, ಹೋಗೋಣ ಲೈಟಿಂಗ್ಸ್ಗೆ ಅಂತ. ಅವಳು ಬಂದರೆ ಪಕ್ಕ ಹೋಗ್ತೀನಿ, ಹೋಗಿ ಇನ್ನೊಂದು ದಿನ ನೀಟಾಗಿ ವೀಡಿಯೋ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಚೆನ್ನಾಗಿತ್ತು ಲೈಟಿಂಗ್ಸ್ ನೋಡೋದಕ್ಕೆ ಅಂದರೆ, ಫಸ್ಟ್ ಟೈಮ್ ಅಲ್ವ ನೋಡ್ತಾ ಇರೋದು, ಏನಾದ್ರೂ ನಾವು ಹೊಸ್ದಾಗಿ ನೋಡಿದಾಗ ಫುಲ್ ಖುಷಿ ಆಗಿಬಿಡುತ್ತೆ. ಅದರಲ್ಲೂ ಈ ರೀತಿ ಸರ್ಪ್ರೈಸಾಗಿ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮನ್ನಂತೂ ಇನ್ನೂ ಕೇಳೋಂಗೆ ಇಲ್ಲ, ನಮ್ಮ ಖುಷಿಗೆ ಅಷ್ಟು ಖುಷಿಯಾಗುತ್ತೆ. ಆದರೆ ಒಂದೇ ಬೇಜಾರು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಎಲ್ಲ ಕಡೆ ನಿಲ್ಲಿಸಿ ನಿಲ್ಲಿಸಿ ಹೋಗ್ತಾ ಇದ್ದೋ. ಸರಿ ಅಂತೇಳಿ ಹಂಗೆ ಬೈಕಲ್ಲಿ ನೋಡಿಕೊಂಡು ವಾಪಸ್ ರಿಟರ್ನ್ ಮನೆಗೆ ಬಂದು. ಮನೆಗೆ ಬಂದ ತಕ್ಷಣ ಅಪ್ಪಿ ಅಂತೂ ಫುಲ್ ಖುಷಿಯಾಗೋದ, ಅಮ್ಮ ಎಲ್ಲಿಗೋಗಿದ್ರಿ, ಏನು ಮಾಡ್ತಿದ್ರಿ ಇಷ್ಟೊತ್ತು, ಇವಾಗ ಬಂದ್ರಲ್ಲ ಅಂತ ಅಂದ. ನಾನು ಹುಷಾರಿರ್ಲಿಲ್ವಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ಹೇಳ್ದೆ. ಏನಾಯ್ತಮ್ಮ, ಏನು ಹುಷಾರಿಲ್ಲ, ನೀರು ಕುಡಿತೀರಾ, ಟ್ಯಾಬ್ಲೆಟ್ ನುಂಗ್ತೀರಾ ಅಂತ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ನನಗಂತೂ ಫುಲ್ ಖುಷಿಯಾಗೋಯ್ತು. ಕೊನೆಗೆ ಲಾಸ್ಟಲ್ಲಿ ಅವನೇ ಊಟ ಕೂಡ ತಿನ್ನಿಸ್ದ. ಎಷ್ಟು ಖುಷಿಯಾಯ್ತು ಗೊತ್ತಾ. ಅವನೇ ಪ್ಲೇಟ್ಗೆ ರೈಸ್ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು, ಅಜ್ಜಿ ಬಿಸಿನೀರು ಕಾಯಿಸ್ಕೊಡು ಅಮ್ಮಂಗೆ ಅಂತೇಳಿ ಬಿಸಿನೀರೆಲ್ಲ ಕಾಯಿಸ್ಕೊಂಡು ತಗೊಂಡು ಬಂದು ನಂಗೆ ಊಟ ಕೂಡ ತಿನ್ನಿಸ್ದ. ನನಗಂತೂ ಫುಲ್ ಖುಷಿಯಾಗೋಯ್ತು. ನಿಜವಾಗ್ಲೂ ಅಪ್ಪಿಗೆ ಇಷ್ಟೆಲ್ಲ ಬುದ್ಧಿ ಇದೆ, ಇಷ್ಟೊಂದೆಲ್ಲ ದೊಡ್ಡವನಾಗೋನೆ, ಎಲ್ಲ ಅರ್ಥ ಮಾಡ್ಕೋತಾನೆ ಅಂತ ನನಗೆ ನಂಬೋಕ್ಕಾಗ್ತಿಲ್ಲ. ಎಷ್ಟು ಚೆನ್ನಾಗಿ ಅಮ್ಮ ನೀರು ಕುಡಿತೀರಾ, ಟ್ಯಾಬ್ಲೆಟ್ ನುಂಗ್ತೀರಾ ಅಂತ ಕೇಳ್ದ ಗೊತ್ತಾ ಅವನು.
ಮಮ್ಮಿ ಏನು?
ಏನಪ್ಪ?
ನೀರು ನೀರು ಮಾತೆ ಮಾತೆ ನೀರು.
ಏನಂತಲ್ಲ?
ಮಾತೆ.
ಮಾತ್ರೆ ನುಂಗಿ ನೀರು ತರ್ತೀನಿ ಅಂತ.
ಮಾತೆ ಮುಂದೆ.
ಮಾತ್ರೆನ ತಣ್ಣೀರು.
ಬಿಸಿಲು.
ಬಿಸಿನೀರು ಬೇಕು. ಇಲ್ಲೇ ಬಾಪಿ ಬಾ.
ಇನ್ ಬರ
ಇಲ್ಲಿ.
ಹ್ಞೂ, ಸುಡ್ತದೆ ಸುಡ್ತದೆ, ಚೆಲ್ಬಿಟ್ಟು ನಾನು ತಗತೀನಿ ಬಾ.
ತೇಜಾಪುಟೆ ಕಣಪ್ಪ.
ಬಿಸಿನೀರು ಯಾರು ಕಾಯಿಸಿದ್ರು?
ಏ, ಇನ್ನೊಂದು. ಏ.
ಬಾಯ್ಲೆ ಅಪ್ಪಿ, ಅಪ್ಪಿ ಬಾಯ್ಲೆ.
ನಂದು ಬಿಚ್ಚಿರ್ಬೇಕು.
ನಿಂಗೆ ಬಿಸಿನೀರು ಕೊಡ್ತೀನಿ. ಈಗ ನನಗೆ ಹುಷಾರಿಲ್ಲ. ಮತ್ತೆ ಏನು ಮಾಡ್ತೀಯಾ?
ತಟ್ತೀನಿ ಮಲಿಕಲೋರ.
ತಟ್ಟಿಯಾ? ಹೆಂಗೆ ತಟ್ಟಿಯ ತೋರ್ಸು.
ಅತ್ತ.
ಹಾಂ, ಹೊಟ್ಟೆ ಸಿಗ್ತದೆ, ಊಟ ಮಾಡ್ಸಲ್ವಾ?
ಹ್ಞೂ.
ಬರೀ ಕೈಲಿ ಊಟ ಮಾಡ್ಸಾರಾ?
ಹ್ಞೂ, ತಿನ್ನು ಊಟವಾ?
ಹ್ಞೂ
ಅಲ್ವಾ ತಿಂತಾನು.
ಹ್ಞೂ, ಆಯ್ತು ನಡಿ.
ಇಲ್ಲಿ ಮಮ್ಮಿಗೆ. ಹ್ಞೂ, ಇನ್ನೊಂದ್ಸತಿ ಅತ್ತ ಬರೋಣ.
ಹ್ಞೂ, ನನಗೆ ಬೇಡ ಸಾಕು, ನನಗೆ ಬೇಡ ಸಾಕು, ನನಗೆ ಬೇಡ ಸಾಕು,
ಹಾಂ. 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 ತಿಂದು ದೊಡ್ಡ ಆಮೇಲೆ ನಾನು ತಿಂತೀನಿ.
ಸಾಕು ನಂಗೆ.
ನಾನು ತಿಂತೀನಿ. ಹ್ಞೂ.
ಹಂಗಲ್ಲ ಕಣವ, ಮುದ್ದು ಮಾಡಿ ತಿನ್ನಿಸ್ಬೇಕೀಗ ನಂಗೆ ನೀನು.
ಹ್ಞೂ.
ಮುದ್ದು ಮಾಡಿ ತಿನ್ನವ ಅಂತ.
ತಿನ್ನು.
ಹ್ಞೂ, ಮುದ್ದು ಮಾಡಿ ತಿನ್ಸು,
ತಿನ್ನು.
ಮುದ್ದು ಮಾಡಬೇಕು.
ನಂದೆ ఏంದೆ?
ಬೇಡ ಕಣವ, ನಾನು ಹೆಂಗೆ ತಿನ್ನಿಸ್ತೀನಿ ನಿಂಗೆ? ದಂತತ್ತು ತಿನ್ನವ ಅಂತ ಹಂಗೆ ತಿನ್ನಿಸ್ಬೇಕು.
ಒಂದು ತಿನ್ನವ.
ಬೇಡ ನಂಗೆ, ಬೇಡ ನಂಗೆ.
ಮತ್ತೆ ನಾನು ತಿಂತೀನಿ.
ಪಾಪಾ ಬಿಸಿಯನ್ನೇ ಇಕ್ಕಿಸ್ಕೊ ಅಜ್ಜಿ ಕೈಲೇ. ಮಮ್ಮಿ ತಂಗ್ಳನೆ ಇಕ್ಕತ್ತದೆ.
ಉಂಡನೆ ಅಲ್ಲೇನು ಉಣ್ತೀನಿ ಸುಮ್ಮನೆ, ಆಮೇಲೆ ಎರಡು ದಪ್ಪ ಉಣ್ತೀನಿ ಆಮೇಲೆ.
ಏನಕ್ಕೆ? ಸರ್ಕಸ್ ಕಿಕಂಗಳು ಆತನೇ ನಮ್ಮ ಮಠ ತಿಂದದ ಈಗ ಮತ್ತೆ ನಿನ್ನೆ ಮೊನ್ನೆ.
ಹಾಂ.
ಸಾಕಲ್ವ ಸಾರು?
ಹ್ಞೂ.
ಬಿಡು.
ತಿಂದಿಲ್ಲ ಅದು, ಯಾವುದು ತಿಂದಿಲ್ಲ.
ನನ್ನ ಮಗ ನೋಡಿ ಎಷ್ಟು ದೊಡ್ಡವನಾಗವನೆ, ಅವನೇ ಅನ್ನ ಹಾಕೊಂಡು ಸಾಂಬಾರು ಕೂಡ ಬಿಡ್ಕತ್ತವನೆ. ಬುದ್ಧಿವಂತ.
ಹ್ಞೂ.
ಹ್ಞೂ, ಇಲ್ಲಿ ಬೇಡ, ಅಲ್ಲೇ ನಡಿ.
ಇನ್ನು ತಿನ್ನುತ್ತದೆ.
ಓ ನೋಡಿ ಗೈಸ್, ಚೆಲ್ಲೋಗದೆ ಅಂತ ಒರೆಸ್ತವನೆ ಅವನೇ. ಮಮ್ಮಿ ಸಾಂಬಾರ್ ಚೆಲ್ಬಿಟ್ನೆಲ್ಲ ಒರೆಸ್ತವನ್ ಕಣ್ ಮಮ್ಮಿ, ಮ್ಯಾಡ್ ತಕೊಂಡಿ ಅವನೇ.
ಬಂದ್ರೆ ಕಟ್ತೀನಿ ಮೇವ.
ಅಲ್ ಏ
ಒಂದೊಮ್ಮೆ ತಕೊಂಡು ಹೊಡಿತೀನಿ.
ಏ ಮಾಡ್ಬಿಟ್ಟೆ.
ಕುತ್ಕ, ಕೆಳಗೆ ಕುತ್ಕೋ, ಕೆಳಗೆ ಕೆಳಗೆ ಕುತ್ಕೋ.
ಊಟವ.
ಹಾಂ, ಹೇಳಿ, ಎಲ್ಲ ಮಕ್ಕಳು ಗಲಾಟೆ ಮಾಡಬೇಡಿ, ನಂತರ ಊಟ ಮಾಡಿ ಅಂತ.
ಏನು ಅಂತ ಊಟ ಮಾಡಿ, ತರಾಟೆ ಮಾಡಬೇಡಿ.
ಯಾರು ಅಮ್ದೆ ಮಮ್ಮಿ ಹೊಟ್ಟೆ ಉರಿಸ್ಬೇಡಿ,
ನೀನು ಮಮ್ಮಿ ಹೊಟ್ಟೆ ಊಟಬೇಡಿ.
ನಂತರ ನೀವೇ ಊಟ ಹಾಕೊಂಡು ಮಾಡಿ.
ನಂತರ ನೀವು ಊಟ ಮಾಡಿ.
ಟಂಟಡಾನ್. ಏನು ಸಾಂಬಾರು ಹೇಳ್ಬಿಡು.
ತಿಂತಾರು ತತೋರಿ ತಿನ್ನಿ, ತತೋರಿ ತಿನ್ನಿ.
ಹಾಂ, ಅವ್ರು ತಿಂದ್ರು, ನೀನು ತಿನ್ನಪ್ಪ ಈಗ.
ತಿನ್ನಿ ತಿನ್ನಿ, ನೀನು ತಿನ್ನಿ.
ತಿಂದೆ, ತಿನ್ನೀಗ ಮಡಿಕೊಂಡು.
ಐದು ಆಯ್ತಾರೆ.
ಹಾಂ, ಔಷಧಿ ಹಾಕೊಟ್ಟನು, ಊಟ ಮಾಡಿ.
ನೀನು ಊಟ ಮಾತಾಡು.
ನಾನು ಬೇಡ, ಕೈ ಚೆನ್ನಾಗಿಲ್ಲ, ನೀನು ಊಟ ಮಾಡು.
ತಬ.
ನಾನು ಒಂಚೂರು ಮೈ ತೊಳ್ಕೊಬತ್ತೀನಿ, ನೀನು ಊಟ ಮಾಡು.
ತತೆ.
ಕರ್ಮ.
ತಮ ತತೆ ತೊಳ್ಗಿರ.
ಏ ಅಪ್ಪಿ, ಇಲ್ಲಿ ಸಿಂಕು, ಇಲ್ಲಿ ಸಿಂಕು, ಕದಿ ನಿಂದ್ಗಡೆದೆಲ್ಲ ಅಲ್ಲಿ ತೊಳ್ಕೊ. ಕದಿ ನಿಂದೆ ಅದೆಲ್ಲ ಸಿಂಕ್ ಅಲ್ಲಿ ತೊಳ್ದ ಬಾ ಮತ್ತೆ.
ಇದು
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಅಪ್ಪಿ ನನಗೆ ಯಾವ ರೀತಿ ನೋಡ್ಕೊಂಡ ಹುಷಾರಿಲ್ಲ ಅಂತೇಳಿ ನನಗಂತೂ ಫುಲ್ ಖುಷಿಯಾಗೋಯ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲೋದ್ರೂ ನನ್ನ ಬಿಡೋದಿಲ್ಲ ಇವನು ವಿಡಿಯೋ ಮಾಡೋದಕ್ಕೆ. ಅಪ್ಪಿ ಬಿಡಪ್ಪಿ.
ಅಪ್ಪ ಅಂತಾರೆ.
ಹಾಂ, ಕೊಡ್ತೀನಲ್ಲ ಎಲ್ಲ.
ಫೋನು.
ಅಪ್ಪಿ, ಮಳೆ ಬರಂಗದ ಎಲ್ಲಪ್ಪಿ ಬಟ್ಟೆ ಎತ್ಕೊ ಬರಬೇಕು.
ಮೇಲೆ.
ಹ್ಞೂ, ಮಳೆ ಬರಂಗೆ ಬೇರೆ ಐತೆ ಫುಲ್ಲು. ಇವಾಗ ನೋಡಿದ್ರೆ 4:30, ವೆದರ್ ನೋಡಿದ್ರೆ ಆಲ್ರೆಡಿ 6:30 7 ಗಂಟೆ ಹತ್ತತ್ರ ಆಗಿರೋ ಥರ ಐತೆ.